ಇಟ್ಬಿಟ್ಟು ನಮ್ಮ ನಮ್ಮ ಮನೇಲಿ ಏನು ಅಕ್ಷತೆ ಇರುತ್ತಲ್ಲ, ಅದ್ರ ಒಳಗಡೆ ಇದನ್ನ ಹಾಕಿದ್ರೆ ಅದು ಪವಿತ್ರ ಆಗುತ್ತೆ. ಆಮೇಲೆ ಅದನ್ನ ಮಕ್ಕಳ ಮೇಲೆ ಹಾಕಿ ನಾವು ಆಶೀರ್ವಾದ ಮಾಡ್ಬೋದು, ಅಥವಾ ಇದನ್ನ ಅನ್ನ ಮಾಡಿಕೊಂಡು ನಾವು ಅನ್ನ ಜೊತೆಲಿ ಊಟ ಮಾಡ್ಬೋದು.
ಓಕೆ.
ಇಲ್ಲ ಮನೇಲಿ ಒಂದು ಅರ್ಶಿಣದ ಬಟ್ಟೆನಲ್ಲಿ ಗಂಟು ಮಾಡಿಬಿಟ್ಟು ಇಟ್ಬಿಟ್ಟು ದಿನವೂ ನಾವು ಪೂಜೆ ಮಾಡ್ಬೋದು, ನಿತ್ಯ ಪೂಜೆ ಮಾಡ್ಬೋದು. ಇದಿಷ್ಟು ಮಂತ್ರಾಕ್ಷತೆ ಬಗ್ಗೆ. ಆಮೇಲೆ ನಾವು ಅವತ್ತು ಇಪ್ಪತ್ತೆರಡನೇ ತಾರೀಕು ಏನಿದೆಯಲ್ಲ, ಅವತ್ತು ನಾವು ಮನೆಯಲ್ಲಿ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡಬೇಕು.
ಹಾಂ ಸರ್.
ಹ್ಮ್.
ಮನೆಯಲ್ಲಿ ಬೆಳಗ್ಗೆ ಎದ್ದು ಸಾರಿಸಿ ಗುಡಿಸಿ ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬರ್ಬೇಕು ಅವತ್ತು ಮೊದಲು. ಇಲ್ಲಿ ಆಂಜನೇಯನ ದೇವಸ್ಥಾನದಲ್ಲಿ ಯಾರಂಡಳ್ಳಿ ದೇವಸ್ಥಾನ ಇದೆ, ಅಲ್ಲಿ ಅವತ್ತು ತುಂಬಾ ದೊಡ್ಡದಾಗಿ ಕಾರ್ಯಕ್ರಮ ಮಾಡ್ತಾರೆ.
ಹಾಂ.
ಇಡೀ ದಿನ ಕಾರ್ಯಕ್ರಮ ಇರುತ್ತೆ.
ಹ್ಞೂ.
ಏನೋ ಬೆಳಗ್ಗೆಯಿಂದ ಭಜನೆ ಮತ್ತೆ ಸಂಕೀರ್ತನೆ ಎಲ್ಲ ಇರುತ್ತೆ. ಅಲ್ಲಿ ಬಂದು ಆಮೇಲೆ ಹನ್ನೆರಡು ಗಂಟೆಗೆ ಪ್ರಾಣ ಪ್ರತಿಷ್ಠಾಪನೆ ಇರುತ್ತಲ್ಲ, ಅದು ನೇರವಾಗಿ ಲೈವ್ ಬರುತ್ತೆ, ಲೈವ್ ಟೆಲಿಕಾಸ್ಟ್ ಮಾಡ್ತಾರೆ, ದೊಡ್ಡ ಎಲ್ ಇ ಡಿ ಸ್ಕ್ರೀನ್ ಮೇಲೆ ಮಾಡ್ತಾರೆ. ಸೊ ಅಲ್ಲೇ ಬಂದು ಎಲ್ಲರೂ, ಇದು ದೇವರ ಕಾರ್ಯಕ್ರಮ ಆಗಿರೋದ್ರಿಂದ ನಾವು ಮನೆಯಲ್ಲಿ ಟಿವಿನಲ್ಲೂ ಬರ್ಬೋದು, ಆದ್ರೆ ಅಲ್ಲಿಂದ ನೋಡ್ ಅಲ್ಲಿ ನೋಡೋದಕ್ಕಿಂತ ನಾವು ದೇವಸ್ಥಾನದಲ್ಲೇ ನೋಡಿದ್ರೆ ಅದು ಪವಿತ್ರ ಆಗುತ್ತೆ.
ಹಾಂ. ಅದಕ್ಕೆ ಅಂತ ನಾವು ಟೈಮ್ ಕೊಟ್ಟಂಗಾಗುತ್ತೆ.
ಹಾ, ಅದೇ ಬೇಕಿರೋದು. ದೇವರಿಗೆ ನಾವು ಸಮಯ ಕೊಡಬೇಕು, ಎಲ್ಲರೂ ಒಟ್ಟಿಗೆ ಸೇರ್ಬೇಕು.
ಹಾಂ.
ಅಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಇರ್ತದೆ, ಸುಮಾರು ಒಂದೊಂದೂವರೆ ಸಾವಿರ ಜನಕ್ಕೆ ಊಟ ಎಲ್ಲ ಮಾಡಿಸ್ತಾ ಇದ್ದಾರೆ. ಸೊ ಅಲ್ಲಿ ಬಂದು ನಾವು ಸೇರ್ಕೊಂಡು ನಮ್ಮ ಕೈಯಿಂದ ಅದನ್ನ ಮಾಡೋದು, ಅಥವಾ ಒಂದು ಅಲ್ಲಿ ಒಂದು ನಾವು ಜೋಡಿಸ್ಕೊಂಡ್ರೆ ಅಂತ ಒಂದು ಕಾರ್ಯಕ್ರಮಕ್ಕೆ ದೊಡ್ಡ ಯಶಸ್ವಿ ಕಾರ್ಯಕ್ರಮ ಆಗುತ್ತೆ. ಒಂದು ಹಬ್ಬದ ವಾತಾವರಣ ಮೂಡಿಸ್ಬೇಕು ಇಡೀ ಊರಲ್ಲಿ. ಏನ್ ರಾಮನವಮಿ ಯುಗಾದಿ ಹಬ್ಬ ಏನ್ ಮಾಡ್ತೀವಲ್ಲ, ಅದಕ್ಕಿಂತ ಒಂದು ದೊಡ್ಡ ಐನೂರು ವರ್ಷಗಳ ಹೋರಾಟದ ನಂತರ ನಮಗೆ ಕನಸೇ ಕಾರಣಕ್ಕಾಗದೇ ಇರ್ತಕ್ಕಂಥ ಒಂದು ದಿನ ನಮ್ಗೆ ಬಂದಿದೆ ಇವತ್ತು.
ಹಾಂ. ಹೌದು. ಹೌದೌದು.
ಕನಸಲ್ಲೂ ಬರ್ತಾ ಇಲ್ಲ. ಅದಕ್ಕೆ ನಾವು ದೊಡ್ಡ ಹಬ್ಬದ ರೀತಿಯಲ್ಲಿ ಇದನ್ನು ಆಚರಣೆ ಮಾಡಬೇಕು ಒಂದು. ಆಮೇಲೆ ಅವತ್ತು ಸಂಜೆ ಮನೆಗಳಲ್ಲಿ ಆದಷ್ಟು ಕನಿಷ್ಠ ಒಂದು ಐದು ದೀಪ ಹಚ್ಚಿಡ್ಬೇಕು ಅಂತ ಇದೆ.
ಹ್ಞೂ.
ಯಾಕಂದ್ರೆ ಐದ್ನೂರು ವರ್ಷಗಳ ಹೋರಾಟ ಇರೋದ್ರಿಂದ ಐದು ದೀಪ, ಇನ್ನೂ ಸಾಧ್ಯವಾದ್ರೆ ಇನ್ನೂ ಹೆಚ್ಚಿಗೆ ದೀಪವನ್ನು ಹಚ್ಚಿಟ್ಟು ಮನೆಗಳಲ್ಲೂ ಕೂಡ ನಾವು ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡಬೇಕು ಅಂತ ಇದರ ಉದ್ದೇಶ. ಇದು ನೇರವಾಗಿ ಅಯೋಧ್ಯೆಯಿಂದ ಬಂದಿರತಕ್ಕಂಥದ್ದು.
ಹೌದು.
ನಾವು ಇಲ್ಲೆಲ್ಲ ನಾವು ನಿಧಿ ಸಮರ್ಪಣೆ ಅಂತ ಮಾಡಿದಾಗ ಮನೆ ಮನೆಗೂ ಹೋಗಿ ಹಣವನ್ನು ಸಂಗ್ರಹ ಮಾಡಿದ್ವಿ.
ಹ್ಞೂ.
ಅದಕ್ಕೆ ಧನ್ಯವಾದ ರೂಪದಲ್ಲಿ ಅಯೋಧ್ಯೆಯಿಂದ ನಮಗೆ ಕಳಿಸಿರ್ತಕ್ಕಂಥದ್ದು ಇದು.
ಹಾಂ.
ನೀವೆಲ್ಲ ಭಾಗವಹಿಸಿದ್ದೀರಲ್ಲಿ ಅಂತ ಕೃತಜ್ಞತೆ ಹೇಳಲಿಕ್ಕೆ ನಾವು ಮನೆ ಮನೆಗೂ ಭೇಟಿ ನೀಡ್ತಾ ಇದ್ದೀವಿ.
Thank you.
ಸರಿ,
Thank you so much, thank you so much.
ಕೂತ್ಕೊಂಡು ನೀರು ಕುಡಿ.
ಇಲ್ಲ ಇಲ್ಲ ಇಲ್ಲ, ಆಯ್ತು.